ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ನಾನು ಇವತ್ತು ಫಾರ್ಟಿಂಗ್ ಇಂಗ್ಲೀಷ್ನೊಳಗೆ ಭಾಳ ಈಸಿ ಹೇಳಲಿಕ್ಕೆ, ಅದನ್ನು ಕನ್ನಡದಲ್ಲಿ ಹೇಳಿದರೆ ಎಲ್ಲರೂ ನಗಾಡ್ತೀರಿ ಅಥವಾ ಡಾಕ್ಟ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತಾರೆ. ಊಸು ಬಿಡೋದು ಅಂದರೆ ಮನುಷ್ಯ ಊಸು ಎಷ್ಟು ಸಾರಿ ಬಿಡಬಹುದು, ಊಸು ಅಂದರೆ ಏನು ನೋಡಿ. ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಜಠರ 10 ಇಂಚು, ಸಣ್ಣ ಕರುಳು 6 ಮೀಟ್ರು, ದೊಡ್ಡ ಕರುಳು 1.5 ಮೀಟ್ರ್ ಇರುತ್ತೆ. ಈ ವಾಯು ನಿಮ್ಮ ಹೊಟ್ಟೆಗೆ ಹೆಂಗೆ ಹೋಗುತ್ತೆ ಅಂದರೆ ಊಟದ ಜೊತೆಯಲ್ಲಿ ನುಂಗ್ತೀವಿ. ನೀವೆಷ್ಟೋ ಸಾರಿ ಮಗು ಹಾಲು ಕುಡಿಯೋ ಗಾಳಿ ನುಂಗಿರುತ್ತೆ ಅಂತ ತೇಕಿಸ್ತಾರೆ ಅಮ್ಮಂದಿರು. ನೀವು ಕೂಡ ಅದೇ ರೀತಿ ಗಾಳಿ ನುಂಗಿರ್ತೀರಿ. ತದನಂತರ ನೀವು ತಿಂದ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಸ್, ಅಮೈನೋ ಆಸಿಡ್, ದ್ವಿದಳ ಧಾನ್ಯಗಳು, ಅದರ ಎಂಡ್ ಪ್ರಾಡಕ್ಟ್ ಮೇಲೆ ಈ ಬ್ಯಾಕ್ಟೀರಿಯಾ ಆಕ್ಟ್ ಮಾಡಿ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಈ ಗ್ಯಾಸ್ ಇಲ್ದಿರೆ ಮೇಲ್ಗಡೆ ಬರುತ್ತೆ, ಅದನ್ನು ತೇಕು ಅಂತೀವಿ. ಇಲ್ಲಾಂದರೆ ಕೆಳಗಡೆ ಗುದದ್ವಾರದ ಮುಖಾಂತರ ಹೋಗೋದನ್ನ ಊಸು ಅಂತಾರೆ. ಈ ಊಸನ್ನ ಸಾಮಾಜಿಕ ಒಂಥರ ಎಲ್ಲಂದ್ರಲ್ಲೇ ಊಸ್ಲಿಕ್ಕಾಗೋದಿಲ್ಲ, ಒಂಥರ ನಗುಪಾಟ್ಲಿಗೆ ಈಡಾಗ್ತಾರೆ. ಆದ್ದರಿಂದ ನಾನೊಬ್ಬ ವೈದ್ಯನಾಗಿ ನಿಮಗೆ ಸರಳವಾಗಿ ಹೇಳ್ತೀನಿ, ಊಸು ಸಹಜ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಸಾರಿ ಊಸ್ಬೋದು ಅಂದರೆ 15 ಸಾರಿ ಊಸ್ಬೋದು. 200 ml 2 ಲೀಟ್ರ್ವರೆಗೂ ಗ್ಯಾಸ್ ಪಾಸ್ ಮಾಡ್ಬೋದು. ನಾನು ಅವಲೇ ಹೇಳ್ದಂಗೆ ಸೋಷಿಯಲ್ ಸ್ಟಿಗ್ಮಾ ಇರೋದ್ರಿಂದ ಎಲ್ಲಂದ್ರಲ್ಲೇ ಊಸ್ಲಿಕ್ಕಾಗಲ್ಲ. ಬಟ್ ಅದನ್ನು ತಡೆ ಹಿಡಿಬೋದಾ? ಅದರಿಂದ ಆರೋಗ್ಯಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ? ಊಸುವುದು ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದ್ದಾ? ಈ ರೀತಿಯ ಡೌಟ್ಗಳು ನಿಮಗೆ ಬರ್ತವೆ. ಮನುಷ್ಯನಿಗೆ ಉತ್ಪತ್ತಿಯಾದ ಗ್ಯಾಸು ಈಚೆಗೆ ಬರಲೇಬೇಕು, ಇಲ್ಲದ್ರೆ ನಿಮ್ಮ ಹೊಟ್ಟೆ ಬಿಗಿ ಬರ್ತದೆ, ಹೊಟ್ಟೆ ಉಬ್ಕೊಂಡಂಗಾಗತ್ತೆ. ಅದನ್ನು flatulence ಅಂತೀವಿ ನಮ್ಮ ಭಾಷೆಯಲ್ಲಿ. ಇದಕ್ಕೆ ಟ್ರೀಟ್ಮೆಂಟು ಮೋಷನ್ ಮಾಡಬೇಕು, ಇಲ್ಲದ್ರೆ ಗ್ಯಾಸ್ ಪಾಸ್ ಮಾಡಬೇಕು. ಆದ್ದರಿಂದ ಅನೇಕ ಸಾರಿ ನಿಮ್ಗೆ ಇನ್ನೊಂದು ಡೌಟ್ ಬರುತ್ತೆ, ಈ ಶಬ್ದ ಮಾಡ್ಕೊಂಡು ಊಸಿದ್ರೆ ಅದು ವಾಸನೆ ಕಡಿಮೆ, ಶಬ್ದ ಇಲ್ದಿರ ಊಸಿದ್ರೆ ವಾಸನೆ ಜಾಸ್ತಿ. ಇದಕ್ಕೆ ಕಾರಣ ಈ ಗ್ಯಾಸನ್ನು ನಾವು ಪಾಸ್ ಮಾಡ್ತೀವಲ್ಲ, ಅದರೊಳಗೆ ಏನಿರುತ್ತೆ ಅಂದರೆ 99% ನೈಟ್ರೋಜನ್, ಅದಕ್ಕೆ ಸ್ಮೆಲ್ ಇಲ್ಲ. 0.2 to 0.4% ಇಂಡೋಲನ್ಸ್, ಕೆಟೋಲ್ ಅಂತ ಇರುತ್ತೆ, ಅದರಲ್ಲಿ ವಾಸನೆ ಬರುತ್ತೆ. ಪರ್ಟಿಕ್ಯುಲರ್ಲಿ ಮೊಟ್ಟೆ ತಿನ್ನೋರಿಗೆ ಆ ಪ್ರೋಟೀನ್ಸು ಅಥವಾ ಅವರೆಕಾಳು ಸೀಸನ್ನಲ್ಲಿ ಸ್ಮೆಲ್ ಜಾಸ್ತಿ ಇರುತ್ತೆ. ಅದರಿಂದ ದಯವಿಟ್ಟು ನಿಮಗೆ ಊಸ್ ಬಂದರೆ ತಡೆ ಹಿಡಿಯೋದು ಬೇಕಿಲ್ಲ. ಆ ಜಾಗದಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಬಾತ್ರೂಮ್ಗೆ ಅಥವಾ ಬೇರೆ ಎಲ್ಲೋ ಒಬ್ಬರೇ ದೂರ ಹೋಗಿ ಗ್ಯಾಸ್ ಪಾಸ್ ಮಾಡೋದು ಒಳ್ಳೆಯದು. ಗ್ಯಾಸನ್ನು ತಡೆ ಹಿಡಿಯೋದ್ರಿಂದ ಒಳ್ಳೆಯದಾಗೋದಿಲ್ಲ. ಇದು ನಿಮಗೆ ಬೇಕಾದಂಥ ಏನು. ಭಾಳ ಜನ ತಂದೆ ತಾಯಿ ತಮ್ಮ ಮಕ್ಕಳಿಗೆ ತುಂಬ ಗ್ಯಾಸ್ ಪಾಸ್ ಮಾಡ್ತಾನೆ ಡಾಕ್ಟ್ರೆ, ತುಂಬ ಸ್ಮೆಲ್ ಇರುತ್ತೆ, ಶಾಲೆಯಿಂದ ಕಂಪ್ಲೇಂಟ್ ಬರುತ್ತೆ ಅಂಥ ಮಕ್ಕಳಿಗೆ ಹೆಚ್ಚು ನೀರು ಕುಡಿಸಿ ಅಂತ ಹೇಳ್ತೀವಿ, ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿನ್ನಿಸಿ ಅಂತ ಹೇಳ್ತೀವಿ. ಸೊ ಈ ದ್ವಿದಳ ಧಾನ್ಯಗಳನ್ನ ಇದನ್ನ ಮೊಟ್ಟೆನ, ನಾನ್ ವೆಜಿಟೇರಿಯನ್ ಫುಡ್ನ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಆದ್ದರಿಂದ ಇದು ರೋಗದ ಲಕ್ಷಣ ಅಲ್ಲ. ಸೊ ಯಾವಾಗ ತುಂಬ ಗ್ಯಾಸ್ ಪಾಸ್ ಆಗುತ್ತೆ ಅಂದರೆ ಎರಡು ಕಂಡೀಷನ್ ಇದೆ. ಒಂದು ಅಮೀಬಿಕ್ ಇನ್ಫೆಕ್ಷನ್ ಅಂತೀವಿ, ಒಂದು IBS ಕಾಯಿಲೆ ಅಂತೀವಿ ನಾವು. ಅದರಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇದೆ. IBS ಕಾಯಿಲೆಗೂ ಟ್ರೀಟ್ಮೆಂಟ್ ಕೊಡ್ತೀವಿ, ಅಮೀಬಿಕ್ ಇನ್ಫೆಕ್ಷನ್ಗೂ ಕಾಯಿಲೆ ಟ್ರೀಟ್ಮೆಂಟ್ ಕೊಡ್ತೀವಿ. ಆದ್ದರಿಂದ ಇದ್ರ ಬಗ್ಗೆ ತುಂಬ ಜನ ತುಂಬ ಗಲಿಬಿಲಿ ಮಾಡ್ಕೋಬೇಡಿ ಅಂತ ಹೇಳ್ತೀನಿ.